ನಮಸ್ಕಾರ ಎಲ್ರಿಗೂ. ನಾಗರ ಪಂಚಮಿ ಹಬ್ಬ ಉತ್ತರ ಕರ್ನಾಟಕದವ್ರಿಗೆ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದ್ರೆ ಮದುವೆ ಆದ ಟೈಮಲ್ಲಂತೂ ಗಂಡನ ಮನೆಯಿಂದ ತವ್ರ ಮನೆಗೆ ಕಂಪಲ್ಸರಿಯಾಗಿ ಈ ಹಬ್ಬಕ್ಕಂತೂ ತಪ್ಪದೇ ಬಂದು ಹಬ್ಬನ ಮಾಡ್ತಾರೆ. ಉಳ್ದಿರೋ ಹಬ್ಬನೂ ಮಾಡ್ತಾರೆ, ಆದ್ರೇನು ಈ ಹಬ್ಬ ಅಂತೂ ಫಸ್ಟ್ ಮದುವೆ ಆದ ಟೈಮಲ್ಲಂತೂ ಯಾರು ಮಿಸ್ ಮಾಡೋದೇ ಇಲ್ಲ. ಯಾಕಂದ್ರೆ ಎಲ್ಲರೂ ಈ ಹಬ್ಬಕ್ಕೆ ಬಂದೇ ಬರ್ತಾರೆ. ಮತ್ತು ಇನ್ನೊಂದು ವಿಶೇಷ ಅಂದ್ರೆ ನಾವು ಉಂಡೆ ಡಬ್ಬಿ ಅಂತ ಈ ಹಬ್ಬಕ್ಕೆ ಕೊಡ್ತೀವಿ. ಅದು ಏನಂದ್ರೆ ನಾವೇನೇನು ರೆಸಿಪಿಗಳನ್ನು ಮಾಡಿರ್ತೀವಲ್ಲ, ಉಂಡೆ, ಕರ್ಜಿಕಾಯಿ, ನಿಪ್ಪಟ್ಟು, ಚಕ್ಲಿ ಎಲ್ಲನೂ ಹೆಣ್ಮಕ್ಳಿಗೆ ಡಬ್ಬಿಯೊಳಗೆ ಹಾಕಿ ಕೊಡುವಂಥ ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಇದೊಂದು ಪದ್ಧತಿ ಅಂತ ಹೇಳ್ಬೋದು. ಮತ್ತು ಎಲ್ಲರ ಮನ್ಯಾಗೂ ಜೋಕಾಲಿ ಕಟ್ಟೆ ಕಟ್ತೀವಿ. ಮತ್ತು ಎರಡು ದಿನ ಹಾಲು ಹಾಕೋ ಪದ್ಧತಿ. ಒಂದಿನ ಹೊರಗಿನ ಹಾಲು ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಹಾಲು ಹಾಕಿ ಬರ್ತೀವಿ. ಇನ್ನು ಎರಡನೇ ದಿನ ಬಂದು ಮಣ್ಣಿನಿಂದ ಮನ್ಯಾಗ ಮಾಡಿ ಹಾಕುವಂಥದ್ದು. ಎರಡು ದಿನಾನು ನಾವೇನಂದ್ರೆ ಏನು ಫ್ರೈ ಮಾಡುವಂಗೆ ರೆಸಿಪಿಗಳನ್ನು ಮಾಡೋಂಗಿಲ್ಲ ನಾವು ಮನ್ಯಾಗಾದರೂ. ಯಾಕಂದ್ರೆ ಅದೇನೋ ನಾಗಪ್ಪನ ಹೆಡೆ ಕರ್ದಂಗೆ ಅಂಥೇಳಿ ನಾವು ಯಾವುದು ಕರಿಯುವಂಥ ರೆಸಿಪಿನ ಇಟ್ಕೊಳ್ಳೋಂಗಿಲ್ಲ. ಹಾಗಾಗಿ ಹಿಂದಿನ ದಿನ ಹಬ್ಬ ನಾಳೆ ಇರುತ್ತಂದ್ರೆ ಅದ್ರ ಹಿಂದಿನ ದಿನನ ನಾವು ಎಲ್ಲನೂ ರೆಡಿ ಮಾಡ್ಕೋಬೇಕಾಕೈತಿ. ಹಾಗಾಗಿ ನಾನು ಭಾನುವಾರ ದಿನನೇ ಚಕ್ಲಿ ಮತ್ತು ಕರ್ಜಿಕಾಯಿನ ಭಾನುವಾರ ದಿನನೇ ರೆಡಿ ಮಾಡಿಕೊಂಡೆ. ಯಾಕಂದ್ರೆ ಏನು ಕರಿಯುವಂಗಿರಂಗಿಲ್ಲ, ಎಣ್ಣೆಗೆ ಹಾಕಿ ಫ್ರೈ ಮಾಡುವಂಗಿರಂಗಿಲ್ಲ. ಹಾಗಾಗಿ ಅದ್ರ ಹಿಂದಿನ ದಿನಾನ ನಾನು ಶನಿವಾರ ಸೋಮವಾರ ಮಂಗಳವಾರ ಹಬ್ಬ ಇರೋದ್ರಿಂದ ಭಾನುವಾರ ದಿನನೇ ಚಕ್ಲಿ ಮತ್ತು ಕರ್ಜಿಕಾಯಿನ ಮಾಡಿದೆ. ಆಮೇಲೆ ಉಂಡೆ ಏನು ಅವತ್ತು ಅವಾಗೇ ಮಿಕ್ಸಿ ಮಾಡ್ಕೊಂಡು ಕಟ್ಟೋದಿರುತ್ತಲ್ಲ, ಹಾಗಾಗಿ ಉಂಡೆ ಐಟಮ್ಸು ಸೋಮವಾರ ಮಾಡಿದ್ರಾಯಿತು ಅಂಥೇಳಿ ಭಾನುವಾರ ಸಾಯಂಕಾಲದಿಂದನೇ ಕರ್ಜಿಕಾಯಿ ಮತ್ತು ಚಕ್ಲಿ ಮಾಡಿದ್ದು. ಇನ್ನೊಂದು ಕರ್ಜಿಕಾಯಿ ಅಂತೂ ಒಬ್ರಿಗೆ ಮಾಡೋಕ್ಕಾಗಂಗಿಲ್ಲ, ಹಾಗಾಗಿ ನನಗೆ ಎಷ್ಟಾಗುತ್ತೆ ಅಷ್ಟು ನಾನು ಮಾಡೋಕ್ಕಂತ ಟ್ರೈ ಮಾಡಿದೆ. ಯಾಕಂದ್ರೆ ನಾನು ಒಬ್ಬಾಕೆ ಇರೋದ್ರಿಂದ ಒಬ್ರಿಗೆ ಲಟ್ಟಿಸಿ ಒಬ್ಬರೇ ತುಂಬಿ ಒಬ್ಬರೇ ಕರಿಬೇಕಾಗತ್ತೆ. ಆಲ್ಮೋಸ್ಟ್ ಊರ ಕಡೆ ಜಾಸ್ತಿ ಜಾಸ್ತಿ ಮಾಡ್ತಾರೆ. ನಾವು ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ಳೋದು. ಇನ್ನೊಂದು ಯಾವುದೇ ಹಬ್ಬನೂ ಆಗಲಿ ಪೂಜಾ ವಿಜ್ ವಿಧಿ ವಿಧಾನ ಒಳಗೆ ಏನು ಬದಲಾವಣೆ ಇರೋಂಗಿಲ್ಲ. ಉತ್ತರ ಕರ್ನಾಟಕದ ನಮ್ಮ ಮನೆಯೊಳಗೆ ಯಾವ ಪದ್ಧತಿ ಇರುತ್ತೋ ಆ ಪದ್ಧತಿನ ಮಾಡೋಕ್ಕಂತೂ ಟ್ರೈ ಮಾಡ್ತೀವಿ. ಇನ್ನು ಮಾಡೋ ರೆಸಿಪಿ ಒಳಗೆ ಏನಂದ್ರೆ ಸ್ವಲ್ಪ ಸ್ವಲ್ಪ ಮಾಡ್ಕೋತೀವಿ. ಯಾಕಂದ್ರೆ ಅವ್ರು ಜಾಸ್ತಿ ಜನ ಇರ್ತಾರೆ, ಜಾಸ್ತಿ ಮಾಡ್ತಾರೆ. ಇನ್ನು ನಾವು ಸ್ವಲ್ಪ ನಮಗೆ ಎಷ್ಟಾಗುತ್ತೆ ಅಷ್ಟಷ್ಟು ಮಾಡೋಕ್ಕಂತ ಟ್ರೈ ಮಾಡ್ತೀವಿ. ಈ ಹಬ್ಬಕ್ಕಂತೂ ಕಂಪಲ್ಸರಿಯಾಗಿ ಏನಂದ್ರೆ ಕರ್ಜಿಕಾಯಿ, ಉಂಡೆ, ಅಳ್ಳು ಅಂತೂ ಮಾಡಲೇಬೇಕು. ಇವು ಉಳಿದಿರೋ ಚಕ್ಲಿ ನಿಪ್ಪಟ್ಟು ಅವು ನಮ್ಮ ಬೇಕಾಗಿ ಮಾಡ್ದಂಗೆ. ಇನ್ನು ಇವು ಅಂತೂ ಪೂಜೆಗೆ ಬೇಕೇ ಬೇಕು, ಹಾಗಾಗಿ ಇವನ್ನ ಎಲ್ಲರ ಮನ್ಯಾಗೂ ಎಲ್ಲರೂ ಮಾಡೇ ಮಾಡಿರ್ತೀವಿ. ಇನ್ನು ಅರಳು ಮಾಡೋ ವಿಧಾನನೂ ನಾನು ಶೇರ್ ಮಾಡಿದ್ದೆ. ಅದನ್ನು ನಾನು ಯಾವತ್ತು ಅಂದ್ರೆ ಶನಿವಾರ ರಾತ್ರಿ ಜೋಳ ತೊಳೆದು ಒಂದು ಕುದಿ ಕುದಿಸಿ ಕಾಟನ್ ಬಟ್ಟೆ ಒಳಗೆ ಆರಾಕಕ್ಕಿಟ್ಟಿದ್ದೆ. ನೆಕ್ಸ್ಟ್ ಮಾರನೇ ದಿನ ಅಂದ್ರೆ ಸಂಡೇ ಬೆಳಗ್ಗೆನೇ ನಾನು ಎಳ್ಳು ಹುರಿದಿಟ್ಕೊಂಡೆ. ಯಾಕಂದ್ರೆ ರವಿವಾರ ಸೋಮವಾರ ಹುರಿಯೋಕ್ಕಾಗಂಗಿಲ್ಲ ಅಂಥೇಳಿ ನಾನು ಯಾವ ರೆಸಿಪಿನೂ ಶೇರ್ ಮಾಡಿಲ್ಲ. ಆದ್ರೆ ಪಂಚಮಿ ಹಬ್ಬಕ್ಕೆ ನಾನೇನೇನು ಮಾಡಿಕೊಂಡೆ ಅನ್ನೋದು ಮಾತ್ರ ಶೇರ್ ಮಾಡಿರೋದಷ್ಟೇ. ಒಂದು ಐವತ್ತು ಕರ್ಚಿಕಾಯಿ, ಒಂದು ಇಪ್ಪತ್ತು ಉಂಡೆ, ಒಂದಿಷ್ಟು ಚಕ್ಲಿ, ಒಂದಿಷ್ಟು ನಿಪ್ಪಟ್ಟು, ಇಷ್ಟು ಮಾತ್ರ ನಾನು ಈ ಹಬ್ಬಕ್ಕಾಗಿ ಮಾಡ್ಕೊಂಡಿರೋದು. ಯಾಕಂದ್ರೆ ಕರ್ಚಿಕಾಯಿ ಮಾಡೋದು ಎಷ್ಟು ಕಷ್ಟ ಐತಿ ಅಂತ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿದ್ದೇ ಇರ್ತೈತಿ. ಒಬ್ಬೊಬ್ಬರು ಮಾಡ್ಕೊಳ್ಳೋರಿಗೆ ಎಷ್ಟು ಕಷ್ಟ ಆಗುತ್ತಂತ. ಅರವತ್ತು ಕರ್ಚಿಕಾಯಿ ಮಾಡ್ಬೇಕಂದ್ರೆ ಒಂದು ಎರಡು ಎರಡೂವರೆ ತಾಸು ಬೇಕಾಗುತ್ತೆ. ಯಾಕಂದ್ರೆ ಒಬ್ಬರೇ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಈ ರೀತಿ ಎಲ್ಲ ಮೊದಲು ನಾನೇ ತುಂಬಿ ಇಟ್ಕೊಂಡು ಲಾಸ್ಟ್ ಒನ್ನು ಕರಿಯಕ್ಕಂತ ಟ್ರೈ ಮಾಡಾತಿ ಕರಿಯಕತ್ತಿದ್ದೆ. ಯಾವ ರೆಸಿಪಿ ನಾನು ಶೇರ್ ಮಾಡಿಲ್ಲ, ಯಾವ ಬೇ ನಾನು ಮಾಡ್ಕೊಂಡಿದ್ದೆ ಆ ವಿಡಿಯೋಗಳು ಮಾತ್ರ ಇದ್ರೊಳಗೆ ಏನೇನು ಮಾಡ್ಕೊಂಡೀನಿ ಅಂತ ಶೇರ್ ಮಾಡೀನಿ. ಯಾರಿಗೆಲ್ಲ ಉತ್ತರ ಕರ್ನಾಟಕದ ಸ್ಪೆಷಲ್ಲು ಇವು ಬೇಕು ಅಂತ ಕಮೆಂಟ್ ಹಾಕ್ರಿ. ಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿದ್ರಿ ಅಂದ್ರೆ ನಾನು ಮಾಡೋಕೆ ರೆಸಿಪಿ ಮಾಡಿ ಹಾಕಕ್ಕೆ ಟ್ರೈ ಮಾಡ್ತೀನಿ. ಇನ್ನು ನಿಪ್ಪಟ್ಟು ಆಗಿತ್ತು. ಲಾಸ್ಟ್ ಇನ್ನು ಚಕ್ಲಿ ಮಾತ್ರ ಮಾಡಬೇಕಿತ್ತು. ಚಕ್ಲಿಗೂ ನಾನು ಹಿಟ್ಟು ಕಲಸ್ಕೊಳಕ್ಕೆ ಅದು ಎಣ್ಣೆ ಹಾಕೊಳಕತ್ತಿದ್ದು ಅಲ್ಲಿ ಬಾಜು ಕಾಣ್ತಾ ಇತ್ತಲ್ಲ, ಹಾಗಾಗಿ ಇನ್ನು ಚಕ್ಲಿ, ನಿಪ್ಪಟ್ಟು, ಕರ್ಚಿಕಾಯಿ ಯಾವತ್ತು ಅಂದ್ರೆ ಭಾನುವಾರ ರಾತ್ರಿನೇ ರೆಡಿಯಾಗಿತ್ತು. ಇನ್ನು ಚಕ್ಲಿ ಅಂತೂ ಭಾಳ ಚಂದ ಬಂದಿತ್ತು ಅಂತ ಹೇಳ್ಬೋದು. ಯಾವ ರೀತಿ ಅಂದ್ರೆ ನೋಡ್ರಿ, ಎಷ್ಟು ದೊಡ್ಡ ಬೇಕಾದರೂ ನಾವು ದೊಡ್ಡ ದೊಡ್ಡನು ಚಕ್ಲಿನ ಹಾಕೊಳಕ್ಕೆ ಹಾಕಿದ್ರು ಕಟ್ ಆಗ್ತಾ ಇರಲಿಲ್ಲ. ಹಾಗಾಗಿ ಇಷ್ಟಿಷ್ಟು ದೊಡ್ಡ ಚಕ್ಲಿನ ನಾನು ಮಾಡಿದ್ದೆ. ಯಾರಿಗಾದರೂ ಚಕ್ಲಿ, ನಿಪ್ಪಟ್ಟು, ಕರ್ಚಿಕಾಯಿ ರೆಸಿಪಿ ಬೇಕಾಗಿತ್ತು ಅಂದ್ರೆ ತಿಳಿಸ್ರಿ, ನಾನು ವಿಡಿಯೋ ಮಾಡಿ ಹಾಕೋಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅನ್ನೋಕ್ಕೋಸ್ಕರ ನಾನು ವಿಡಿಯೋನ ಶೇರ್ ಮಾಡಲಿಲ್ಲ. ಸುಮ್ಮನೆ ನಾನು ಏನು ಮಾಡ್ಕೊಂಡೆ ಅನ್ನೋದಕ್ಕೆ ಮಾತ್ರ ಶೇರ್ ಮಾಡಿದೆ. ಇನ್ನು ದೇವಸ್ಥಾನ ಸೋಮವಾರ ಹೊರಗಡೆ ಹೋಗಿ ದೇವಸ್ಥಾನದ ಫೋಟೋ ಆ್ಯಡ್ ಮಾಡೀನಿ. ಇನ್ನು ಮನ್ಯಾಗೂ ಮಣ್ಣಿನಿಂದ ಮಾಡಿರೋ ನಾಗಪ್ಪನ ಮಾಡಿ ಹಾಲು ಹಾಕಿರೋದು ಶೇರ್ ಮಾಡೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾಕಂದ್ರೆ ನಾವು ದೇವಸ್ಥಾನಕ್ಕಂತೂ ಅಳ್ಳು ಇನ್ನು ಗೋಧಿ ಬೇಸನು, ನಾವು ಇವು ಚಕ್ಲಿ ನಿಪ್ಪಟ್ಟು ಏನು ನಾವು ದೇವ್ರಿಗೆ ನೈವೇದ್ಯಕ್ಕಂತೂ ಎಲ್ಲ ಮಾರನೇ ದಿನ ಏನು ಮನ್ಯಾಗ ಮಾಡ್ತೀವಲ್ಲ ಆ ಟೈಮಿಗೆ ದೇವ್ರಿಗೆ ನೈವೇದ್ಯ ಇಡೋದು. ಹೊರಗಿನ ದೇವ್ರಿಗೆ ಏನೈತಿ ಮತ್ತು ತಂಬಿಟ್ಟು ಅಂತ ಮಾಡ್ತಾರೆ. ಇಲ್ಲೇನು ಬೆಂಗಳೂರಾಗ ಸಿಗಲ್ಲ ಅನ್ನೋಕ್ಕೋಸ್ಕರ ನಾನು ಗೋಧಿ ಬೇಸನಿಂದ ಮಾಡಿದ್ದೆ. ಇದು ಹೊರಗಿಂದ ನಾಗರಕಲ್ಲಿಗೆ ಹೋಗಿ ಹಾಲು ಹಾಕಿ ಬಂದಿರೋದು. ಇನ್ನು ಇದು ಬಂದು ಮನ್ಯಾಗ ಮಣ್ಣಿನಿಂದ ಮಾಡಿದ್ದು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ.